ಹಾಯ್, ಹಲೋ, ನಮಸ್ತೆ, Rathi's Kitchenಗೆ ಸ್ವಾಗತ. ಇವತ್ತೇನಪ್ಪ ಮಾಡ್ತಾಯಿದ್ದೀನಿ ಅಂತನಾ? ಬನ್ನಿ. ಕಳಲೆ ನಿಮ್ಗೆ ಎಷ್ಟು ಜನ ಗೊತ್ತಿದೆಯೋ ನನಗೆ ಗೊತ್ತಿಲ್ಲ, ಬಟ್ ನಮ್ಮೂರ ಸೈಡಲ್ಲಿ ಈ ಸೀಸನಲ್ಲಂತೂ ಇದನ್ನ ಮಿಸ್ ಮಾಡದೆ ಮಾಡ್ತೀವಿ. ಅದು ವರ್ಷಕ್ಕೊಂದ್ಸತಿ ತಿನ್ನಲೇಬೇಕು, ಎಲ್ಲರೂ ತಿನ್ನಬೇಕು. ಸಿಕ್ಕಿದ್ರೆ ಮಾತ್ರ ಮಿಸ್ ಮಾಡಬೇಡಿ, ತಿನ್ನಿ. ಇದರಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಹಾಗೆ ಈ ಚಳಿಗಾಲದಲ್ಲಿ ಇದು ಹೀಟ್ ಅಂತ ತಿಂತಾರೆ. ನಮ್ಮೂರುಗಳಲ್ಲಿ ವರ್ಷಕ್ಕೊಂದ್ಸತಿ ಅಂತೂ ನಮ್ಮ ಮನೆಗಳಲ್ಲಿ ಕಂಪಲ್ಸರಿ ಮಾಡ್ತೀವಿ ಎಲ್ಲರೂ. ಅದು ಪಕ್ಕದ ಮನೆಗೆ, ಆ ಕಡೆ ಮನೆ, ಈ ಕಡೆ ಮನೆಯವರಂತೂ ಕೇಳಿಕೊಂಡು ಯಾರಿಗೆ ಸಿಕ್ಕಿದ್ರು ಎಲ್ಲರ ಮನೆಗೂ ಹಂಚಿ ತಿಂತೀವಿ. ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಯೂಸ್ ಮಾಡಬೇಕು, ಆಗ ಮಾತ್ರ ಇದು ನಮಗೆ ಹೆಲ್ದಿ, ಇಲ್ಲಾಂದರೆ ಅದು ಪಾಯ್ಸನ್ ಕೂಡ ಆಗುತ್ತೆ. ಇದು ಪ್ರೊಸೀಜರ್ ಪ್ರಕಾರ ನಾನು ನಿಮ್ಗೆ ಹೇಳ್ಕೊಡ್ತಾ ಬರ್ತೀನಿ. ಫಸ್ಟ್ ನಾವಿಲ್ಲಿ ಸಿಪ್ಪೆನೆಲ್ಲ ರಿಮೂವ್ ಮಾಡಿ ಈ ಥರ ಒಂದು ಕಡೆಯಿಂದ ಅದರದ್ದು ತೊಗಟೆಗಳನ್ನ ಬಿಡಿಸ್ತಾ ಬರಬೇಕು. ಬಿಡಿಸಿದ್ರೆ ಒಳಗಡೆ ಮೆತ್ತಗಿರುವಂಥದ್ದು ಕಳ್ಳೆ ಸಿಗುತ್ತೆ. ಕಳಲೆ ಮೀನ್ಸ್ ಬಿದ್ರದ್ದು ಒಂದು ಮರಿ ಅಷ್ಟೆ, ಅದು ಹೊಸ ಬಿದಿರು. ಅದನ್ನು ನಾವು ಕಟ್ ಮಾಡ್ಕೊಂಡು ತೊಗೊಂಬಂದು ಈ ಥರ ಸಿಪ್ಪೆ ಎಲ್ಲ ಬಿಡಿಸಿ ನೆಕ್ಸ್ಟ್ ನಾವೇನು ಮಾಡ್ತೀವಿ ಅಂದರೆ ಇದನ್ನು ಚೆನ್ನಾಗಿ ಕೊಚ್ತೀವಿ. ಈ ಸೌತೆಕಾಯಿನ ಕೋಸಂಬರಿಗೆ ಹೆಚ್ಚ್ತೀವಿ ನೋಡಿ, ಆ ಥರ ನಾವು ಇದನ್ನು ಚೆನ್ನಾಗಿ ಕೊಚ್ಕೋಬೇಕು. ಅದಾದಮೇಲೆ ನಾವು ತ್ರೀ ಡೇಸ್ ನೀರಲ್ಲಿ ನೆನೆ ಹಾಕಿಡಬೇಕು. ಈ ಪ್ರೊಸೀಜರ್ ಅಂತೂ ಮಿಸ್ ಮಾಡೋ ಹಾಗೆ ಇಲ್ಲ. ಯಾಕಂದರೆ ಇದ್ರದನ್ನ ನೀರನ್ನ ನಾವೇನಾದರೂ ಕುಡಿದ್ರೆ ಹೊಟ್ಟೆ ಉಬ್ಬರಸ ಬಂದು ಸಾಯೋವಂಥ ಪರಿಸ್ಥಿತಿನೂ ಬರಬಹುದು. ಹಾಗಾಗಿ ಹೆದರಿಸ್ತಿಲ್ಲ, ಬಟ್ ಅದು ಪ್ರೊಸೀಜರ್. ಹಸುಗೂ ಕೂಡ ಆ ನೀರನ್ನ ಯೂಸ್ ಮಾಡಬೇಡಿ, ಹಾಕಬೇಡಿ. ಬಾನಿಗೆ ಹಾಕೋರು, ಈಗ ಹಸು ಕುಡಿಲಿ ಅಂತ ವೇ ದಿನ ದಿನ ಚೇಂಜ್ ಮಾಡ್ತಿರೋ ನೀರನ್ನ ಅದಕ್ಕೆ ಹಾಕಬೇಡಿ. ಡೈಲಿ ನೀರನ್ನ ಚೇಂಜ್ ಮಾಡ್ತಾ ಮಾಡ್ತಾ ತ್ರೀ ಡೇಸ್ ಆದಮೇಲೆ ನಾವಿದನ್ನು ಹಿಂಡಿ ಮತ್ತು ಹೊಸ ನೀರು ಹಾಕಿ ಒಲೆ ಮೇಲೆ ಕುದಿಯೋಕ್ಕೆ ಅಂತ ಇಡ್ತೀನಿ. ಚೆನ್ನಾಗಿ ಬೆಂದ ಮೇಲೆ ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟು ಮತ್ತೆ ಅದನ್ನು ಚೆನ್ನಾಗಿ ಹಿಂಡ್ಕೊತೀನಿ. ಅದಾದಮೇಲೆ ಮತ್ತೆ ನಾನಿಲ್ಲಿ ಈರುಳ್ಳಿ ಖಾರಕ್ಕೆ ರೆಡಿ ಮಾಡ್ಕೊತೀನಿ. ಮಾಮೂಲಿ ಇದು ಈರುಳ್ಳಿ ಖಾರಕ್ಕೆ ಒಂದು ಎರಡು ಎರಡು ದಪ್ಪ ಈರುಳ್ಳಿನ ತೊಗೊಂಡಿದ್ದೀನಿ. ಒಂದು ಎರಡು ದಪ್ಪ ಈರುಳ್ಳಿ ಆ್ಯಂಡ್ ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಉಂಡೆ ಮೆಣಸು ಆ್ಯಂಡ್ ಒಂದು ಅರ್ಧ ಸ್ಪೂನಷ್ಟು ಅರ್ಶಿನದ ಪುಡಿ, ಒಂದು ಎರಡು ಇಂಚಷ್ಟು ಶುಂಠಿ, ಒಂದು ಎರಡು ಬೆಳ್ಳುಳ್ಳಿನ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೊಂಡಿಟ್ಕೊಳ್ಳಿ. ಹಾಗೆ ಇನ್ನೊಂದು ಕಡೆ ಬಾಣಲಿನಲ್ಲಿ ಒಂದು ಮೂರು ಟೊಮೆಟೊನ ಹೆಚ್ಚಿ ಅದನ್ನು ಬೇಯಕ್ಕೆ ಬಿಡ್ತೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದು ಸ್ವಲ್ಪ ಚೆನ್ನಾಗಿ ಬೆಂದ ಮೇಲೆ ನಾನು ಇದಕ್ಕೇ ಮಸಾಲೆಗಳನ್ನ ಹಾಕ್ಕೊಂಡು ಇಟ್ಕೊತೀನಿ. ಇದು ಆಲ್ಮೋಸ್ಟ್ ಆಗಿದೆ. ಈಗ ನಾನು ಇದಕ್ಕೆ ಒಂದು ಸ್ಪೂನ್ ಗಸಗಸೆ, ಒಂದು ಸ್ಪೂನ್ ಬಿಳಿ ಎಳ್ಳು, ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನ ತಗೊಂಡಿದ್ದೀನಿ. ಒಂದು ಅರ್ಧ ಹೋಳಾದರೆ ಸಾಕಾಗುತ್ತೆ ಸಾಂಬಾರು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸಾಂಬಾರಿಗೆ ಕೊಬ್ಬರಿನ ತೆಂಗಿನಕಾಯಿನ ಹಾಕ್ಕೊಳ್ಳಿ. ಆ್ಯಂಡ್ ತೆಂಗಿನಕಾಯಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡಿ. ಸ್ಟವ್ ಆಫ್ ಆದಮೇಲೆ ನಾನು ಇದಕ್ಕೆ ಒಂದು ಎರಡೂವರೆ ಸ್ಪೂನಷ್ಟು ಧನಿಯಾ ಪುಡಿ ಆ್ಯಂಡ್ ಹಾಗೆ ಅದಕ್ಕೇ ಒಂದು ಎರಡೂವರೆ ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಚಕ್ಕೆ ಲವಂಗದ ಪೌಡರ್ನು ಕೂಡ ಹಾಕೋತಾ ಇದ್ದೀನಿ. ನೀವು ಪೌಡರ್ ಇಲ್ಲ ಅಂದರೆ ಚಕ್ಕೆ ಲವಂಗನೇ ಹಾಕೋಬೋದು. ಆ್ಯಂಡ್ ಅದೇ ಬಿಸಿನಲ್ಲಿ ಆ ಖಾರದ ಪುಡಿ ಕೂಡ ಬೇಯುತ್ತೆ, ಚೆನ್ನಾಗಿರುತ್ತೆ ಫ್ಲೇವರು. ಅದನ್ನು ಆರಕ್ಕೆ ಬಿಟ್ಟು ನಾನಿಲ್ಲಿ ಮಿಕ್ಸ್ ಕಾಳುಗಳನ್ನ ತೊಗೊಂಡಿದ್ದೀನಿ. ಈ ಇದಕ್ಕೆ ನಾನು ಬೇಳೆ ಯೂಸ್ ಮಾಡಲ್ಲ. ಸೊ ಇದು ಬೇಳೆ ಸಾರು ಥರ ಮಾಡಲ್ಲ, ಮಟನ್ ಸಾರು ಇರುತ್ತಲ್ಲ ಆ ಫ್ಲೇವರ್ ಕೊಡುತ್ತೆ ನಿಮಗೆ ಈ ರೀತಿ ಮಾಡಿದ್ರೆ. ಸೊ ಇದಕ್ಕೆ ನಾನಿಲ್ಲಿ ಮಿಕ್ಸ್ ಕಾಳುಗಳನ್ನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಕುಕ್ಕರ್ ಇಡೋಣ. ಕುಕ್ಕರ್ ಇಟ್ಟು ಒಂದು ಎರಡು ಕ್ಯೂಬಷ್ಟು ಬೆಣ್ಣೆನ ಹಾಕ್ತಾಯಿದ್ದೀನಿ. ಬೆಣ್ಣೆ ಹಾಕಿ ಒಗ್ಗರಣೆ ಮಾಡಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಹಾಗೆ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊತೀನಿ. ಬೆಣ್ಣೆ ಎಲ್ಲ ಕರ್ಗಿದ ಮೇಲೆ ನಾನು ಈರುಳ್ಳಿ ಖಾರನ ಹಾಕೋತಾ ಇದ್ದೀನಿ. ಈರುಳ್ಳಿ ಖಾರ ಹಾಕ್ಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಆ ಎಣ್ಣೆಯಲ್ಲಿ ಫ್ರೈ ಆಗಕ್ಕೆ ಬಿಡಿ. ಚೆನ್ನಾಗಿ ಅದು ಡ್ರೈ ಆಗಬೇಕು. ಅದರಲ್ಲಿರೋ ನೀರಂಶ ಎಲ್ಲ ಹೋಗಿ ಎಣ್ಣೆ ಬಿಟ್ಕೊಳ್ತಾ ಇದೆ ಅನ್ನೋ ಟೈಮಲ್ಲಿ ನಾನು ಈ ಮಿಕ್ಸ್ ಕಾಳುಗಳನ್ನ ಹಾಕೋತಾ ಇದ್ದೀನಿ. ಇದರಲ್ಲಿ ನಾನು ಅವರೆಕಾಳು, ಹೆಸರು ಕಾಳು, ಕಡಲೆಕಾಳು ಮತ್ತು ಒಣಗಿರೋ ಚಿತ್ಕವರೆನ ಮತ್ತೆ ನೆನೆ ಹಾಕಿ ಅದನ್ನು ಕೂಡ ಇದಕ್ಕೆ ಹಾಕೋತಾ ಇದ್ದೀನಿ. ಈ ಕಾಳುಗಳು ಹಾಕೋದ್ರಿಂದ ನಮಗೆ ಇದರಲ್ಲಿ ಪ್ರೋಟೀನ್ ತುಂಬ ಚೆನ್ನಾಗಿ ಸಿಗತ್ತೆ, ತುಂಬಾ ಹೆಲ್ದಿ ಕೂಡ ಇದು. ಈಗ ಇದನ್ನು ಹಾಕ್ಕೊಂಡು ಒಂದು ಹತ್ತು ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ.
ಆ ಮಸಾಲನಲ್ಲಿ ಚೆನ್ನಾಗಿ ಕಾಳುಗಳೆಲ್ಲ ಬೇಯಬೇಕು. ಅಲ್ಲಿವರೆಗೂ ಒಂದು ಹತ್ತು ನಿಮಿಷ ಸ್ಲೋ ಉರಿನಲ್ಲಿ ಬೇಯಲಿ. ಈಗ ಇದಕ್ಕೇ ನಾನು ಬೇಯಿಸಿ ಹಿಂಡ್ಕೊಂಡಿರೋಂಥ ಕಳಲೆನ ಹಾಕೋತಾ ಇದ್ದೀನಿ. ಇಲ್ಲಿ ಈ ಥರ ಆಗಿರುತ್ತೆ. ಸೊ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಇದ್ರ ಜೊತೆ ಮಿಕ್ಸ್ ಮಾಡ್ಕೊತೀನಿ. ಒಂದು ಐದರಿಂದ ಹತ್ತು ನಿಮಿಷ ಇದ್ರ ಜೊತೆ ಬೇಯಲಿ. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಬೇಯೋಕ್ಕೆ ಅಂತ ಬಿಟ್ಬಿಡೋಣ. ಈಗ ಒಂದು ಐದು ನಿಮಿಷ ಆಗಿದೆ. ಈಗ ನಾನು ರುಬ್ಕೊಂಡಿರೋಂಥ ಟೊಮೆಟೊಗೆ ಹಾಕಿದ್ವಲ್ಲ ಮಸಾಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೀವು ಬೇಕಿದ್ರೆ ಗೋಡಂಬಿನೂ ಹಾಕೋಬಹುದು. ಈ ಮಸಾಲನೂ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಲಿ. ಈಗ ಒಂದು ಐದು ನಿಮಿಷ ಬೆಂದಾದಮೇಲೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನೀರು ಹಾಕಿ ಒಂದು ಎರಡು ವಿಷಲ್ ಹೊಡ್ಸಿದ್ರೆ ನಿಮಗೆ ಸಾಂಬಾರು ರೆಡಿ. ಇದನ್ನು ರೊಟ್ಟಿಗೆ, ಚಪಾತಿಗೆ, ದೋಸೆಗೆ, ಇಡ್ಲಿಗೆ, ಏನಕ್ಕೆ ಬೇಕಿರೋ ನೀವು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ, ನೋ ಡೌಟ್ ಅದರಲ್ಲಿ. ಒಂದು ಸತಿ ಮಾಡಿ. ಹಾಗೇ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ನಮ್ಮನೇಲೆಲ್ಲರಿಗೂ ನಾನು ಮುದ್ದೆ ಜೊತೆಗೆ ಬಡಿಸ್ದೆ. ನೀವು ಹೇಗೆ ಮಾಡಿದ್ರಿ, ಹೇಗಿತ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. Okay, take care, bye.